ಬೇಸಿಗೆಯ ಸಮಯದಲ್ಲಿ ಹೊರಗಿನ ಆಹಾರ ಸೇವನೆ ಒಳ್ಳೆಯದಲ್ಲ, ಮಕ್ಕಳಿಗೆ ಸಲಹೆ ನೀಡಿದ ಮಕ್ಕಳ ತಜ್ಞ ಡಾಕ್ಟರ್ ಕೃಷ್ಣಪ್ರಸಾದ್. ಮೊಬೈಲ್ ಬಳಕೆಯಿಂದ ಮಕ್ಕಳನ್ನು ದೂರವಿಡಲು ಪೋಷಕರಿಗೆ ಸಲಹೆ. ಸಾಕಷ್ಟು ಪ್ರಮಾಣದಲ್ಲಿ ಹಣ್ಣು ಹಂಪಲು ಉಪಯೋಗಿಸುವುದು ಒಳಿತು ಎಂದ ತಜ್ಞ ವೈದ್ಯರು. ಅಮ್ಮತ್ತಿಯ ಆರ್ಐಎಚ್ಪಿಯ ಆಸ್ಪತ್ರೆಯಲ್ಲಿ ಮಕ್ಕಳ ತಜ್ಞರಾಗಿರುವ ಡಾಕ್ಟರ್ ಕೃಷ್ಣಪ್ರಸಾದ್. ಮಕ್ಕಳನ್ನು ಬಿಡುವಿನ ಸಮಯದಲ್ಲಿ ಮೈದಾನಕ್ಕೆ ಕರೆದೊಯ್ಯುವ ಕೆಲಸ ಪೋಷಕರಿಂದ ಆಗಬೇಕು. ಕೊಡಗು ಧ್ವನಿಯೊಂದಿಗೆ ಹಲವು ಅಭಿಪ್ರಾಯ ಹಂಚಿಕೊಂಡ ನುರಿತ ತಜ್ಞ ವೈದ್ಯರು.
ವೀಕ್ಷಕರೇ, ಅಮ್ಮತ್ತಿಯ RHPಯ ಆಸ್ಪತ್ರೆಯ ವೈದ್ಯರಾದಂಥ ಡಾಕ್ಟರ್ ಕೃಷ್ಣ ಪ್ರಸಾದ್ ನಮ್ಮ ಜೊತೆಗಿದ್ದಾರೆ. ಮಕ್ಕಳ ತಜ್ಞ ವೈದ್ಯರು. ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಸರ್, ಮಕ್ಕಳು ಬಗ್ಗೆ ತಾವು ತಜ್ಞರಾಗಿದ್ದೀರಿ ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮಸ್ಕಾರ. ಈಗ ಬೇಸಿಗೆಗಾಲದಲ್ಲಿ ಮಕ್ಕಳಿಗೆ ಸಹಜ ಭೇದಿ ವಾಂತಿ ಆಗೋದು, ಡಿಹೈಡ್ರೇಷನ್ ಅಂತೀವಿ. ಅಂದರೆ ನೀರಿನಂಶ ಮತ್ತು ಉಪ್ಪಿನಂಶ ಮಕ್ಕಳಲ್ಲಿ ಭಾಳ ಬೇಗ ಆಗ್ತದೆ ಭೇದಿ ವಾಂತಿಯಿಂದ. ಅದಕ್ಕೆ ಮಕ್ಕಳಿಗೆ ಸಹಜವಾಗಿ ಯಾವುದನ್ನಾಗಲಿ ಹೊರಗಿನ ಊಟ ತಿಂಡಿ ಆದಷ್ಟು ಕಡಿಮೆ ಮಾಡಬೇಕು. ಈ ಬಿಸಿಲುಗಾಲದಲ್ಲಿ ಹಣ್ಣು ಫಲ ಯಾವ್ದನ್ನ ತರಲಿ ಮನೆಗೆ, ಅದು ಹಣ್ಣು ಅವಾಗಿಂದ ಅವಾಗ ಹೆಚ್ಚಿ ತಿನ್ಬೇಕು ಅಷ್ಟೇ ಆಗಲಿ, ಫ್ರಿಜ್ನಲ್ಲಿಟ್ಟು ನೆಕ್ಸ್ಟ್ ದಿನ ಬರೋ ದಿನ ಕೊಡ್ಲಿಕ್ಕೆ ಹೋಗಬಾರ್ದು ಮಕ್ಕಳಲ್ಲಿ. ಸಹಜವಾಗಿ ಮಕ್ಕಳಲ್ಲಿ ಈಗಿನ ಕಾಲ ಮಕ್ಕಳಲ್ಲಿ ಹೊರಗಿನ ತಿಂಡಿ ಅಂದರೆ ಕೆಮಿಕಲ್ಸ್ ಜಾಸ್ತಿ ಆ್ಯಡ್ ಮಾಡಿರ್ತಾರೆ, ಎಸ್ಪೆಷಲಿ ಪ್ಯಾಕೆಟ್ ಫುಡ್ಡಿಂದ. ಇದು ಲೇಸು, ಕುರ್ಕುರೆ ಅಂಥವೆಲ್ಲ ಭಾಳ ಕಡಿಮೆ ಸೇವೆ ಮಾಡಬೇಕು. ಇನ್ನೊಂದಂದರೆ ಫ್ರೋಝನ್ ಐಟಮ್ಸ್ ಮಕ್ಕಳಲ್ಲಿ ಆದಷ್ಟು ಕಡಿಮೆ ಕೊಡಬೇಕು. ಆದರೆ ಈಗ ಸೋಷಲ್ ಮೀಡಿಯಾಯಿಂದ ಆಮೇಲೆ ಸ್ಕ್ರೀನ್ ಟೈಮ್ ಅಂತೀವಿ, ಸಹಜ ಮಕ್ಕಳಲ್ಲಿ ಮೊಬೈಲ್ ಆಡೋದು, ಗೇಮ್ಸ್ ಆಡೋದು ಅದೆಲ್ಲ ಆದಷ್ಟು ಕಡಿಮೆ ಮಾಡ್ತಾ ಬರಬೇಕು. ತಂದೆ ತಾಯಿ ಕೂಡ ಮಕ್ಕಳಿಗೆ ಎಜುಕೇಷನ್ ಮಾಡಬೇಕು. ಏನಂದರೆ ಸ್ಕ್ರೀನ್ ಟೈಮಿನಿಂದ ಕಣ್ಣುಗಳು ಕೆಟ್ಟೋಗೋದು, ಆಮೇಲೆ ಅಟೆನ್ಷನ್ ಡೆಫಿಸಿಟ್ ಅಂತೀವಿ. ಅಟೆನ್ಷನ್ ಡೆಫಿಸಿಟ್ ಅಂದರೆ ತಾಳ್ಮೆ ಇಲ್ಲ, ಒಂದೇ ಕಡೆ ಕೂತ್ಕೊಂಡು ಮಕ್ಕಳು ಓದೋದಿಲ್ಲ. ಯಾಕಂದರೆ TV ಮೊಬೈಲಿಂದ ನೋಡ್ತಾ ಇದ್ದಾಗೆಲ್ಲ ಕೂತ್ಕೊಂಡು ಒಂದು 5 ನಿಮಿಷ ಒಂದು 10 ನಿಮಿಷ ಒಂದೇ ಕಡೆ ಕೂತಿರಲ್ಲ. ಆಗಿಂದಾಗೆ ಅವರಿಗೆ ಆ್ಯಂಗ್ಸೈಟಿ ಅಂದರೆ ಆ ಟೆನ್ಷನಿಂದ ಆಗೋದು, ಅದೆಲ್ಲ ಕಡಿಮೆ ಮಾಡ್ತಾ ಬರಬೇಕು. ಇನ್ನೊಂದಂದರೆ ಮಕ್ಕಳಲ್ಲಿ ನಾವು ಸ್ಕೂಲ್ನಲ್ಲಿ ಮಕ್ಕಳಿಗೆ ಎಸ್ಪೆಷಲಿ ಹೆಣ್ಮಕ್ಳಿಗೆ ಸೆಕ್ಷುವಲ್ ಅಬ್ಯೂಸ್ ಇವಾಗ ಜಾಸ್ತಿ ಆಗ್ತಾದೆ ಸ್ಕೂಲ್ನಲ್ಲಿ ಇಲ್ಲಾಂದರೆ ವರ್ಕ್ ಪ್ಲೇಸ್ನಲ್ಲಿ. ಮಕ್ಕಳಿಗೆ ಈಗ 5ನೇ ಕ್ಲಾಸಿಂದನೇ ಮಕ್ಕಳಿಗೆ ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆ ನಿಧಾನಕ್ಕೆ ಮಕ್ಕಳಿಗೆ ತಿಳುವಳಿಕೆ ಹೇಳಬೇಕು, ತಂದೆ ತಾಯಿ ಹೇಳಬೇಕು ಮತ್ತು ಟೀಚರ್ಸ್ ಕೂಡ ಹೇಳಬೇಕು ಅದ್ರ ಬಗ್ಗೆ.
ಮತ್ತು ಇನ್ನೇನು?
ಸರ್, ಕಲಿಕಾ ಮಟ್ಟದಲ್ಲಿ ವಿದ್ಯಾರ್ಥಿಗಳು, ಸಣ್ಣ ಮಕ್ಕಳು ಮತ್ತು ದೊಡ್ಡ ಮಕ್ಕಳು ಯಾವ ರೀತಿ ಇದು ಮುಂಜಾಗ್ರತೆ ತಗೊಳ್ಬೇಕು ಅಂತ ಈಗಿನ ಸಿಚುವೇಶನ್?
ಈಗ ಮಕ್ಕಳಲ್ಲಿ ಎಸ್ಪೆಷಲಿ ಕಾಂಪಿಟೇಷನ್ ಲೆವೆಲ್ ಜಾಸ್ತಿ ಆಗ್ತಾಯಿದೆ. ನಾವು ತಂದೆ ತಾಯಿಯಾಗಿ ನಾವು ಮಕ್ಕಳ ಮೇಲೆ ಭಾಳ ಒತ್ತಡಕ್ಕಿಂತ ಓದಂತ ಹೇಳಬಾರ್ದು. ನಾವು ನಮ್ಮ ಕಡೆಯಿಂದ ಆದಷ್ಟು ಮಕ್ಕಳಿಗೆ ನಿಧಾನವಾಗಿ ಅವರು ಸಂಶೋಧನೆ ಅಂದರೆ ಅವರು ಲೆವೆಲ್ ಪ್ರಕಾರ ಆಗಿ ನಾವು ಅವರಿಗೆ ತಿಳುವಳಿಕೆ ಹೇಳ್ತಾ ಇರಬೇಕು. ಆಮೇಲೆ ಎಕ್ಸ್ಟ್ರಾ ಬರ್ಡನ್ ಅಂತ ಕೊಡಬಾರ್ದು, ಎಸ್ಪೆಷಲಿ ಸ್ಕೂಲ್ನಲ್ಲಿ ಮತ್ತು ಟ್ಯೂಷನ್ ಲೆವೆಲ್ನಲ್ಲೆಲ್ಲ ಮಕ್ಕಳಿಗೆ. ಆಮೇಲೆ ಒಂದು ಲೆವೆಲ್ ತನಕ ಮಕ್ಕಳಿಗೆ 7ನೇ ಕ್ಲಾಸು 6ನೇ ಕ್ಲಾಸ್ ತನಕ ಫೌಂಡೇಶನ್ ಚೆನ್ನಾಗಿರಬೇಕು. 4ನೇ ಕ್ಲಾಸಿಂದ 7ನೇ ಕ್ಲಾಸ್ ತನಕ. ಅದಾದಮೇಲೆ ಮಕ್ಕಳು ತಮ್ಮಷ್ಟೇ ತಾವು ಓದ್ತಾ ಇರ್ತಾರೆ. ಅದಕ್ಕೆ ಬೇಸಿಕ್ ಫೌಂಡೇಶನ್ ಎಸ್ಪೆಷಲಿ 1ನೇ ಕ್ಲಾಸಿಂದ 6ನೇ ಕ್ಲಾಸ್ ತನಕ ಚೆನ್ನಾಗಿದ್ದರೆ ಮಕ್ಕಳು ತಮ್ಮಷ್ಟೇ ತಾವು ಓದ್ತಾರೆ. ಎಸ್ಪೆಷಲಿ ಹೆಣ್ಮಕ್ಳನ್ನ ಓದಿಸಿದ್ರೆ ಮುಂದೆ ನಮ್ಮ ಸೊಸೈಟಿಗೂ ಭಾಳ ಹೆಲ್ಪ್ಫುಲ್ ಆಗ್ತದೆ. ಅದಕ್ಕೆ ಹೆಣ್ಮಕ್ಳನ್ನ ಫಸ್ಟ್ ಓದಿಸಿದ್ರೆ ಅವ್ರು ಬೇರೆ ಮಕ್ಕಳನ್ನ ಅವ್ರ ಮೇಲಕ್ಕೆಲ್ಲ ತಂದೆ ತಾಯಿನೆಲ್ಲ ಮೇಲಕ್ಕೆ ತರ್ತಾರೆ. ಅದಕ್ಕೆ girls education is important for our society.
Sir, ವಿದ್ಯಾರ್ಥಿಗಳು ಕೇವಲ ಮೊಬೈಲ್ನ ಹೊರತುಪಡಿಸಿ ಆ ಮನೆಯಲ್ಲೇ ಏನೇನು ಮಾಡ್ಕೊಳ್ಬೋದು ಅಂತ ಸರ್?
ಮಕ್ಕಳಿಗೆ ಈಗ ಫಿಸಿಕಲ್ ಆ್ಯಕ್ಟಿವಿಟಿ ಅಂದರೆ ಆಟ ಚಟುವಟಿಕೆಗಳೆಲ್ಲ ಕಡಿಮೆ ಆಗಿಬಿಟ್ಟಿದೆ ಈ ಮೊಬೈಲ್ ಟಿವಿಯಿಂದ. ಅವ್ರು ನಮ್ಮ ತಂದೆ ತಾಯಿ ಹಾಗೆ ಪೋಷಕರಾಗಿ ನಾವು ಹೊರಗಡೆ ಹೋಗಿ ಆಟ ಆಡಬೇಕಂತ ಮಕ್ಕಳಿಗೆ ಹೇಳಬೇಕು. ಆಮೇಲೆ ಇನ್ನೊಂದು ಏನಂದರೆ ಊಟದ ಬಗ್ಗೆ. ಈಗ ಒಬೆಸಿಟಿ ಅಂದರೆ ಮಕ್ಕಳಲ್ಲಿ ಮೊದಲಿಗೆಲ್ಲ ನಾವು 15-20 ವರ್ಷದ ಕೆಳಗೆಲ್ಲ ಮಾಲ್ ನ್ಯೂಟ್ರಿಷನ್ ಜಾಸ್ತಿ ನೋಡ್ತಾಯಿದ್ವಿ. ಅಂದರೆ ತಿಂಡಿ ಕಡಿಮೆ ಆಗಿದ್ದರಿಂದ ಮಕ್ಕಳಿಗೆ ಪ್ರಾಬ್ಲಮ್ಸ್ ಆಗಿರೋದು, ಹೆಲ್ತ್ ಪ್ರಾಬ್ಲಮ್ಸ್. ಬಟ್ ಈಗ ತಿಂಡಿ ಜಾಸ್ತಿ ಆದಾಗಿಂದ ಹೆಲ್ತ್ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತದೆ ಮಕ್ಕಳಲ್ಲಿ. ಒಬೆಸಿಟಿ ಅಂತೀವಿ, ಅಂದರೆ ತೂಕ ಜಾಸ್ತಿ ಆಗೋದು ಮಕ್ಕಳಲ್ಲಿ, ಎಸ್ಪೆಷಲಿ 8ರಿಂದ 12 ವರ್ಷ ಮಕ್ಕಳಲ್ಲಿ ತೂಕ ಜಾಸ್ತಿ ಆಗೋದು. ಅದು ತಿಂಡಿ ಜಾಸ್ತಿ, ಹೊರಗಿನ ತಿಂಡಿ ಜಾಸ್ತಿ ಕೊಡೋದಕ್ಕೆ ಮತ್ತು ಚಟುವಟಿಕೆ ಆಟಗಳು ಕಡಿಮೆ ಆಗಿದ್ದಕ್ಕೆ. ಅದಕ್ಕೆ ನಾವು ಮಕ್ಕಳನ್ನ ಫಿಸಿಕಲ್ ಆ್ಯಕ್ಟಿವಿಟಿ ಹೊರಗಡೆ ಎಲ್ಲನ ಆಟ ಗೇಮ್ಸ್ ಆಡೋದು, ಸೈಕ್ಲಿಂಗ್ ಮಾಡೋದು, ಇಲ್ಲದ ವಾಕಿಂಗ್ ಇಲ್ಲ ಸ್ವಿಮ್ಮಿಂಗ್ ಎಲ್ಲ ಕಲಿಸ್ಬೇಕಾಗ್ತದೆ ಮಕ್ಕಳಲ್ಲಿ.
ಮಕ್ಕಳ ತಜ್ಞ ವೈದ್ಯರು ಸಾಕಷ್ಟು ಸಲಹೆಗಳನ್ನು ಮಕ್ಕಳಿಗೆ ಹೇಳ್ಕೊಟ್ಟಿದ್ದಾರೆ. ಕೊಡಗು ಧ್ವನಿ ಮೂಲಕ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದ.
ನಮಸ್ಕಾರ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.